ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ದೇವ್. 2017ರ ಹೊಸ ವರ್ಷದ ಹಾರ್ದಿಕ ಶುಭ ಹಾರೈಕೆಗಳು. 2017ರ ಮೊದಲ ವಾರದಲ್ಲಿ ಬಿಡುಗಡೆ ಆಗ್ತಿರ್ತಕ್ಕಂಥ ನಮ್ಮ PushpakaVimaana ಚಿತ್ರದ ಬಗ್ಗೆ ಮಾತಾಡೋದಕ್ಕೆ ಸಂಗೀತ ನಿರ್ದೇಶಕ ಮತ್ತು ಸಂಗೀತ ಮಾಂತ್ರಿಕ ಅಂತ ಹೆಸರು ಪಡೆದಿರ್ತಕ್ಕಂಥ ಶ್ರೀ Charan Raj sir ಅವ್ರ ಜೊತೆಗೆ ಇವತ್ತು ನಾನಿದ್ದೀನಿ. ಅವರಿಗೆ ಹೊಸ ವರ್ಷದ ಹಾರ್ದಿಕ ಶುಭ ಹಾರೈಕೆಗಳನ್ನ ಕೋರ್ತಾ ಈ ಸಂದರ್ಶನಕ್ಕೆ ಮೊದಲಿಗೆ ನಿಮಗೆ ಸ್ವಾಗತ ಸರ್.
ನಮಸ್ತೆ ಎಲ್ಲರಿಗೂ, ಹೊಸ ವರ್ಷದ ಶುಭಾಶಯಗಳು ನಿಮಗೂ ಹಾಗೂ ಎಲ್ಲ ವೀಕ್ಷಕರಿಗೆ ಹೊಸ ವರ್ಷದ ಶುಭಾಶಯಗಳು.
ಪ್ರತಿ ಹಾಡಿಗೂ ಸಹ ರಾಗ ಸಂಯೋಜನೆ ಎಷ್ಟು ಮುಖ್ಯ ಆಗುತ್ತೋ ಸಾಹಿತ್ಯ ಕೂಡ ಎಲ್ಲರ ಮನವನ್ನ ತಲುಪೋದಕ್ಕೆ ಅಷ್ಟ ಮುಖ್ಯ ಆಗುತ್ತೆ. ಅಂತಹ ಸಾಹಿತ್ಯಕಾರರಲ್ಲಿ ಒಬ್ಬರಾದಂತಹ ಶ್ರೀ ಕಿರಣ್ ಕಾವೇರಪ್ಪ ಸರ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಶನಕ್ಕೆ ಸ್ವಾಗತವನ್ನು ಬಯಸ್ತೇನೆ.
ನಮಸ್ತೆ, ನಮಸ್ತೆ ದೇವ್ ಅವರೇ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ಹೊಸ ವರ್ಷ ಇದೇ ಜನವರಿ 6ನೇ ತಾರೀಕು PushpakaVimaana ಚಿತ್ರ ಬಿಡುಗಡೆ ಆಗ್ತಾ ಇದೆ. ಮೊದಲಿಗೆ ಅದಕ್ಕೆ ಶುಭವನ್ನ ಕೋರ್ತಾ ಈ ಸಂದರ್ಶನವನ್ನ ಶುರು ಮಾಡೋಣ. ಮೊದಲಿಗೆ Charan Raj sir, S Ravindranath sir ಅವರ ನಿರ್ದೇಶನದಲ್ಲಿ ಈ PushpakaVimaana ಚಿತ್ರ ಬಿಡುಗಡೆ ಆಗ್ತಾ ಇದೆ. ಸೊ ಇದರಲ್ಲಿ ತಾರಾಗಣದಲ್ಲಿ ತುಂಬಾ ದೊಡ್ಡ ನಟರು ಅಂದ್ರೆ ರಮೇಶ್ ಅರವಿಂದ್ ಸರ್ ಆಗಿರ್ಬೋದು, ಜೂಹಿ ಚಾವ್ಲಾ ಮೇಡಮ್ ಆಗಿರ್ಬೋದು, ಹಾಗೆ ಅನೇಕ ನಟ ನಟಿಯರು ತಾರಾಗಣದಲ್ಲಿ ನಟಿಸಿದ್ದಾರೆ. ಮೊದಲಿಗೆ ರವೀಂದ್ರನಾಥ್ ಸರ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾನು ತುಂಬ ಫಾರ್ಚುನೇಟ್, ಎಲ್ಲೂ ಗೊತ್ತಾಗಲ್ಲ ಅವ್ರದ್ದು ಮೊದಲನೇ ನಿರ್ದೇಶನ ಅಂತ, ಅಷ್ಟು ಚೆನ್ನಾಗಿ ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. I am fortunate to be a part of this project.
Sir, ಹಾಗೇನೆ ರಮೇಶ್ ಅರವಿಂದ್ ಸರ್ ಅವರ 100ನೇ ಚಿತ್ರ, ಆ 100ನೇ ಚಿತ್ರದಲ್ಲಿ ನೀವು ಅವ್ರ ಜೊತೆಗೆ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಒಂದು ಖುಷಿ ಇರುತ್ತೆ. ಸೊ ರಮೇಶ್ ಸರ್ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ?
ನಾನು ಅವ್ರ ದೊಡ್ಡ ಅಭಿಮಾನಿ. ಪ್ಲಸ್ ಏನಂತ ಹೇಳಿದ್ರೆ ರಮೇಶ್ ಸರ್ ಎಲ್ಲ ಚಿತ್ರಗಳಲ್ಲೂ ತುಂಬ ಒಳ್ಳೆ ಸಂಗೀತ ಇರ್ತಿತ್ತು. ನಾವೇ ಎಷ್ಟು ಅಮೃತ ವರ್ಷಿಣಿ ಆಗಲಿ, ಅಮೇರಿಕಾ ಅಮೇರಿಕಾ ಎಲ್ಲ ತುಂಬ ಕೇಳಿ ಕೇಳಿ ಅಷ್ಟು.
ಹೌದು.
ಸೊ ಅವ್ರ 100ನೇ ಚಿತ್ರ ಅಂತ ಗೊತ್ತಾದಾಗ ಸ್ವಲ್ಪ ಪ್ರೆಷರ್ ಇತ್ತು, ಯಾಕಂದರೆ I had to live up to the expectation of people. But ಅದೇ we tried our best, ನಮ್ಗೆ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ sincerely we tried our best. And ಅದೇ people are appreciating the music, ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ತುಂಬಾ ನಾನು ಇದು ಒಳ್ಳೆ ಆಪರ್ಚುನಿಟಿ ನನಗೆ, ಅವರ 100ನೇ ಸಿನಿಮಾದಲ್ಲಿ ನನಗೆ ಅವಕಾಶ ಸಿಗ್ತಾ ಇದೆ ಅಂದರೆ ಅದು it's a dream come true ನನಗೆ.
ಹಾಗೇನೆ ಈ ಚಿತ್ರದ ನಿರ್ಮಾಪಕರಾಗಿರ್ತಕ್ಕಂಥ ವಿಖ್ಯಾತ್ ಸರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ವಿಖ್ಯಾತ್ ನನಗೆ ತುಂಬ ಮುಂಚೆಯಿಂದ ಪರಿಚಯ. We are very much like friends, ತುಂಬ ಕ್ಲೋಸ್ ನಾವು. ಅವ್ರಿಗೆ ನಾನು ಮುಂಚೆ ನನ್ನ ಹಾಡುಗಳು ಪ್ಲೇ ಮಾಡ್ತಿದ್ದೆ. ಅವ್ರಿಗಿಷ್ಟವಾಗಿ ಆಗ್ತಿದ್ದಂಥ ಹಾಡುಗಳು, ನನ್ನ ಟೇಸ್ಟು ಎಲ್ಲ ಮ್ಯಾಚ್ ಆಗ್ತಿತ್ತು. ಸೊ ಹಾಗೆ ಅವ್ರು ನನಗೆ ಇದಕ್ಕೆ ಈ ಚರಣ್ ನೀವು ಮ್ಯೂಸಿಕ್ ಮಾಡಿ ಅಂತ ಹೇಳಿದರು. ಹಾಗೆ ನಾನು ಮೆಲ್ಲೆ ಒಂದೊಂದು ಹಾಡುಗಳು ಮಾಡಿ ಅವ್ರಿಗೆ ತೋರಿಸ್ತಾ ಇದ್ದೆ. ಸೊ ಅವ್ರಿಗೆ ಖುಷಿ ಆಗ್ತಿತ್ತು. ಸೊ ಆ ಸೈಡಿಂದ ಎಪ್ರಿಸಿಯೇಷನ್ ಬರಬೇಕಾದ್ರೆ ಓ ನನಗೂ ಕಾನ್ಫಿಡೆನ್ಸ್ ಬರುತ್ತೆ, ಇನ್ನೂ ಚೆನ್ನಾಗಿ ಮಾಡೋಕ್ಕೆ ನಾನು ಎಫರ್ಟ್ ಹಾಕ್ತೀನಿ. ಸೊ ಹಾಗೆ ಇದು ಸ್ಟಾರ್ಟ್ ಆಯಿತು ಈ ಜರ್ನಿ. ತುಂಬ ಫ್ರೀಡಮ್ ಕೊಡ್ತಾರೆ, ತುಂಬ ಅರ್ಥ ಮಾಡ್ಕೊತಾರೆ ಟೆಕ್ನಿಷಿಯನ್ಸ್ನ. ಸೊ ಹೌದು, ತುಂಬಾ ಫ್ರೆಂಡ್ಸ್ ಥರ ಟ್ರೀಟ್ ಮಾಡ್ತಾರೆ.
ಒಂಥರ ಫ್ರೆಂಡ್ಸ್ ಥರ ಟ್ರೀಟ್ ಮಾಡ್ತಾರೆ.
ಸೊ ಹಾಗೆ ಮಾಡಿದಾಗ the job becomes very easy. ನಮ್ಗೆ ತುಂಬ ಒಳ್ಳೆ ಸ್ಪೇಸ್ ಕೊಡ್ತಾರೆ. It's my luck, it's a blessing. ನಾನು ವರ್ಕ್ ಮಾಡ್ತಿರೋ ಎಲ್ಲ ಡೈರೆಕ್ಟರ್ಸು ನಂಗೆ ತುಂಬ ಫ್ರೀಡಮ್ ಕೊಡ್ತಿದ್ದಾರೆ. ಸೊ ಅದರಿಂದ ನನಗೆ ನನ್ನ ಬೆಸ್ಟ್ ಕೊಡ್ಬೋದು ಮೂವಿಗೆ.
ಸರ್, ಹಾಗೇನೆ ಈ PushpakaVimaana ಚಿತ್ರದಲ್ಲಿ ನಾವೆಲ್ಲ ಒಂದು ಹಾಡನ್ನು ನೋಡಿದ್ದೀವಿ. ಆ ಹಾಡು ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ ಸಹ. ಜೂಹಿ ಚಾವ್ಲಾ ಅವರು ಆ ಹಾಡಲ್ಲಿ ತುಂಬ ಚೆನ್ನಾಗಿ ನಟಿಸಿರೋದು ಕಾಣಿಸುತ್ತೆ ನಮಗೆ, ನೃತ್ಯ ಮಾಡಿರೋದು. ಸೊ ಜೂಹಿ ಚಾವ್ಲಾ ಅವರ ಬಗ್ಗೆ ನಿಮ್ಮ ಎರಡು ಮಾತುಗಳು.
ಅದೇ ನನಗೆ ಗೊತ್ತಿರಲಿಲ್ಲ ಈ ಹಾಡು ಮಾಡ್ತಾ ಇರ್ಬೇಕಾದ್ರೆ. ನಂಗೆ ಹೇಳಿದರು ಜನರಲಿ ಈ ಸಿಚುವೇಶನಲ್ಲಿ ಈ ಹಾಡಿರುತ್ತೆ ಅಂತ. ನಂಗೆ ಜೂಹಿ ಚಾವ್ಲಾ ಅವರು ಈ ಹಾಡಲ್ಲಿ ನಟಿಸ್ತಾರೆ, ಪರ್ಫಾರ್ಮ್ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಗೊತ್ತಿದ್ರೆ ತುಂಬ ಪ್ರೆಷರ್ ಟೆನ್ಷನಲ್ಲಿ ಇರ್ತಿದ್ದೆ ಮೋಸ್ಟ್ಲಿ. ಬಟ್ ಹಾಡುಗೆಲ್ಲ ಕೊಟ್ಟಾದ್ಮೇಲೆ ಇವ್ರು ವಿಖ್ಯಾತ್ ಅವರೆಲ್ಲ ಹೇಳಿದ್ರು ಮೋಸ್ಟ್ಲಿ ಇದು ಜೂಹಿ ಚಾವ್ಲಾ ಅವರು ಮಾಡ್ತಾರೆ ಅಂತ. ಬಟ್ ನಾನು ಅಷ್ಟು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ ಇದನ್ನ. ಬಟ್ ಶೂಟಿಂಗ್ ಹೇಳಿದ್ರು, one day he came and ಅವ್ರು ನಂಗೆ ಹೇಳಿದ್ರು ಶೂಟಿಂಗ್ ನಾಡ್ದು ಸ್ಟಾರ್ಟ್ ಮಾಡ್ತಿದ್ದೀವಿ, ಜೂಹಿ ಚಾವ್ಲಾ ಅವ್ರು ಬರ್ತಿದಾರೆ, ಹಾಡು ಕೇಳಿದಾರೆ, ಅವ್ರು ಖುಷಿ ಆಗಿದೆ ಅಂತ. ಲೈಕ್ ವಾವ್, ಜೂಹಿ ಚಾವ್ಲಾ ಅವರು ಆಫ್ಟರ್ ಎ ಲಾಂಗ್ ಟೈಮ್ ಬರ್ತಾ ಇದ್ದಾರೆ. ನಾವೆಲ್ಲ ಲೈಕ್ I ಅವ್ರನ್ನೇ ನೋಡ್ತಾ, like I had a crush on Juhi Chawla, like ಅವ್ರ ಫಿಲ್ಮ್ಗಳನ್ನ ನೋಡ್ತಾ, ಸೊ ಅವ್ರಿಗೆ ಕಂಪೋಸ್ ಮಾಡ್ತಿದೀವ ಅಂತ. So I went to the set, ನಾನು ಸೆಟ್ಗೆ ಹೋಗಿದ್ದೆ ಆ ಶೂಟ್ ಆಗೋತ್ತಿಗೆ. I was like star struck ಅವ್ರನ್ನ ನೋಡಿ. But she was so nice, she spoke so well. ತುಂಬ ಖುಷಿ ಆಯಿತು ಅವರೊಟ್ಟಿಗೆ ಇಂಟ್ರ್ಯಾಕ್ಟ್ ಮಾಡಿ.
ಹಾಗೆಯೇ ರಚಿತಾ ರಾಮ್ ಅವರು ಕೂಡ ಈ ಚಿತ್ರದಲ್ಲಿ ವಿಶೇಷವಾಗಿ ಅಭಿನಯಿಸಿದ್ದಾರೆ ಅಂತ ನಾವು ಪೋಸ್ಟರ್ಸ್ ಅಲ್ಲಿ ನೋಡಿದ್ದೀವಿ, ಹಾಗೆಯೇ ಟ್ರೈಲರ್ಸ್ ಅಲ್ಲೂ ಸಹ ನೋಡಿದ್ದೀವಿ. ಸೊ ರಚಿತಾ ರಾಮ್ ಅವರು ಈ ಚಿತ್ರದಲ್ಲಿ ನಟಿಸಿರೋ ಬಗ್ಗೆ ನಿಮ್ಮ ಒಂದೆರಡು ಮಾತುಗಳು ಸರ್.
ರಚಿತಾ ರಾಮ್ ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ ಈ ಮೂವಿಲಿ. ಅಂದರೆ ಅವ್ರು ತುಂಬ ಕ್ರೂಷಿಯಲ್ ಪಾಯಿಂಟ್ಸಲ್ಲಿ ಬರ್ತಾರೆ ಮೂವಿದು, but she steals the show. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗೆ I literally when I was scoring ಅವ್ರ ಪಾರ್ಟಲ್ಲಿ I was getting the goosebumps, like ನಾನು ಸ್ಕೋರ್ ಮಾಡೋತ್ತಿಗೆ. ಸೊ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ Rachita Ram. I am a big fan of Rachita Ram.
ಈ PushpakaVimaana ಚಿತ್ರ ಅಂತ ಹೇಳಿದ್ರೆ ಸರ್, ಇದು ಒಂದು ತಂದೆ ಮಗಳ ಬಾಂಧವ್ಯದ ಚಿತ್ರ ಅಂತ ಪೋಸ್ಟರ್ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಹಾಗೆಯೇ ಟ್ರೈಲರ್ ನೋಡಿದಾಗಂತೂ ನಮ್ಗೆ ಇನ್ನೂ ಖುಷಿಯಾಗಿದೆ. ಬೇಬಿ ಯುವಿನ ಪಾರ್ಥವಿಯವರು ಇದರಲ್ಲಿ ಮಗಳ ಪಾತ್ರ ಮಾಡಿದ್ದಾರೆ. ರಮೇಶ್ ಸರ್, ಅರವಿಂದ್ ಅವರ ಸರ್ ಮಗಳಾಗಿ ಪಾತ್ರವನ್ನು ಮಾಡಿದ್ದಾರೆ. ಇದಕ್ಕೆ ಬ್ಯಾಕ್ಗ್ರೌಂಡ್ ಸ್ಕೋರಿಂಗು ಮಾಡಿದ್ದೀರಾ. ಸೊ ಅವರು ಈ ಚಿತ್ರದಲ್ಲಿ ನಟನೆ ಕೂಡ ಮಾಡಿದ್ದಾರೆ. ನಾವು ಟ್ರೈಲರ್ ನೋಡಿದ್ವಿ, ತುಂಬ ಎಲ್ರಿಗೂ ಇಂಪ್ರೆಸ್ ಮಾಡಿದೆ ಆ ಪಾಪು. ಸೊ ಅವ್ರ ಬಗ್ಗೆ ಎರಡು ಮಾತುಗಳು.
ಆ ಏಜಲ್ಲಿ ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಹೆಂಗೆ ಮಾಡ್ತಾರೆ ಅಂದರೆ, she is truly blessed. ಇಲ್ಲದ್ರೆ ಆ ಥರ ಮಾಡೋಕ್ಕಾಗಲ್ಲ. She is, ಏನೋ ಅದು ಹೇಳ್ತಾರಲ್ವ, ಲೈಕ್ ಹಿಂದಿನ ಜನ್ಮದಿಂದ ಬಂದಿರುತ್ತೆ ಅದು. ಇಲ್ಲದಿದ್ರೆ ಅಷ್ಟು ಟ್ಯಾಲೆಂಟ್ ಹೆಂಗೆ, ಲೈಕ್ ಓ ವಂಡರ್ಫುಲ್. ಅವಳ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಮೂವಿಲಿ, ಹಬ್ಬ, she has matched up to everyone's performance in the movie and she has done very very well. ತುಂಬಾ ಖುಷಿ ಆಗುತ್ತೆ ಆ ಫುಟೇಜ್ ನೋಡ್ತಾ ಅವ್ರಿಗೆ. ಲೈಕ್ when we compose, ನಾನು ಅದೇ ಎಂಜಾಯ್ ಮಾಡ್ತಾ ಮಾಡಿದ್ದೀನಿ ಈ ಮೂವಿನ.
ಸರ್, ಹಾಗೇನೆ ಈಗ ತಾರಾಗಣ ಆಯಿತು. ಈಗ ಟೆಕ್ನಿಕಲ್ ಸೈಡ್ ಬಂದರೆ ಪ್ರತಿಯೊಂದು ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬರ್ತಾ ಇದೆ ಅಂದರೆ ಅದಕ್ಕೆ ಕಾರಣ DOP, ಅಂದರೆ ಸಿನಿಮಾಟೋಗ್ರಫಿ ತುಂಬ ಮುಖ್ಯವಾಗುತ್ತೆ. ರಮೇಶ್ ಅರವಿಂದ್ ಸರ್ ಅವರ 100ನೇ ಚಿತ್ರ PushpakaVimaana ಚಿತ್ರಕ್ಕೆ ಭುವನ್ ಗೌಡ ಅವರು ತುಂಬ ಅದ್ಭುತವಾಗಿ ಸಿನಿಮಾಟೋಗ್ರಫಿ ಮಾಡ್ಕೊಂಡ್ ಬಂದಿರೋದು ನಾವು ಟ್ರೈಲರ್ನ ನೋಡಿದ್ರೇ ಗೊತ್ತಾಗುತ್ತೆ. ಸೊ ಭುವನ್ ಗೌಡ ಸರ್ ಅವ್ರ ಬಗ್ಗೆ ನಿಮಗೆ ಅನ್ಸಿರ್ತಕ್ಕಂಥ ಎರಡು ಮಾತುಗಳು.
ನಾನು ಅವರ ಅಂದರೆ ಅವ್ರ ಟ್ಯಾಲೆಂಟ್ ನಾನು ಏನು ಹೇಳಬೇಕಾಗಿಲ್ಲ, ಎಲ್ಲರೂ ನೋಡ್ತಿದ್ದಾರೆ. ಸೊ ಅವ್ರಿಗೆ ಅಷ್ಟೇ ಅಪ್ರಿಷಿಯೇಷನ್ ಸಿಗ್ತಾ ಇದೆ. He is too good. ಅವರು ನಮ್ಮ ರಾಜ್ಯಕ್ಕಲ್ಲ, ನಮ್ಮ ಇಡೀ ಇಂಡಿಯನ್ ಮೂವಿ ಇಂಡಸ್ಟ್ರಿಗೆ ಒಂದು ದೊಡ್ಡ ಎಸೆಟ್ ಆಗ್ತಾರೆ ಅವರು. ಅಂದರೆ he's a brilliant brilliant DOP. ನನಗೆ ಯಾವಾಗಲೂ ಆಗ್ತಿತ್ತು ನಾನು ವರ್ಕ್ ಮಾಡೋತ್ತಿಗೆ, how will I match up to his skills ಅಂತ. ಅಷ್ಟು ಚೆನ್ನಾಗಿ ನನಗೆ ಫುಟೇಜ್ ಬರ್ತಿತ್ತು, ಲೈಕ್ ರಾ ಫುಟೇಜ್ ಹಂಗಿರ್ತಿತ್ತು. I was like wow, ನಾನು like how will I justify this with my music ಅಂತ. So I tried my best to do it. Bhuvan Gowda like out of the world ಅವರು.
ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಕೊಡುಗೆ ಅಂತಲೇ ಹೇಳ್ಬೋದು.
ಹೌದೌದು, ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಅಲ್ಲ, ಇಡೀ ಭಾರತ ಚಿತ್ರರಂಗಕ್ಕೆ ಅವ್ರು ದೊಡ್ಡ ಕೊಡುಗೆ ಆಗ್ತಾರೆ. ಅಂದ್ರೆ ಅಷ್ಟು ಟ್ಯಾಲೆಂಟ್ ಇದೆ ಅವರಲ್ಲಿ.
ಸರ್, ಒಂದು ಸಿನಿಮಾ ಅಂತ ಹೇಳಿದ್ರೆ ದೃಶ್ಯ ಮಾಧ್ಯಮ ಎಷ್ಟು ಇಂಪಾರ್ಟೆನ್ಸ್ ಕೊಡುತ್ತೋ ಹಾಗೆಯೇ ಸಂಗೀತ ಕೂಡ ಅದಕ್ಕೆ ಒಳ್ಳೆ ಜೀವವನ್ನು ತುಂಬುತ್ತೆ. ಈ PushpakaVimaana ಚಿತ್ರಕ್ಕೆ ನೀವು ಸಂಗೀತ ಕೊಟ್ಟಿದ್ದೀರಾ. ಈ PushpakaVimaana ಚಿತ್ರದಲ್ಲಿ ನಿಮ್ಮ ಜರ್ನಿ ಹೇಗಿತ್ತು?
ನನ್ನ ಜರ್ನಿ ಅದು ತುಂಬ ಸ್ಮೂತ್ ಆಗಿತ್ತು. ಅಂದರೆ ಎಲ್ಲರೂ ತುಂಬ ಎನ್ಕರೇಜಿಂಗ್ ಆಗಿದ್ದ ಕಾರಣ ತುಂಬ ಪಾಸಿಟಿವಿಟಿ ಇತ್ತು. ಸೊ ತುಂಬ ಒಂಥರ ಸ್ಮೂತಾಗಿ ಈಸಿಯಾಗಿ ಎಲ್ಲ ನೆಗಾಡ್ಕೊಂಡು ಎಂಜಾಯ್ ಮಾಡಿಕೊಂಡೇ ಮಾಡಿದ್ವಿ ಎಲ್ಲ. ಕತೆ ಚೆನ್ನಾಗಿತ್ತು, director music taste, producer music taste ತುಂಬ ಚೆನ್ನಾಗಿತ್ತು. ಅವ್ರಿಗೆ ಒಳ್ಳೆ ವಿಷನ್ ಇತ್ತು. So I had to work up to their ಅವ್ರು ಏನು ಅಂದ್ಕೊಂಡಿದ್ರು ಅದಕ್ಕೆ ನಾನು ಮ್ಯಾಚ್ ಆಗಬೇಕಿತ್ತು. So of course there was a lot of hard work involved. ಬರೀ ಸಂಗೀತದಲ್ಲಿ ನಾನು ಒಬ್ಬನೇ ಇನ್ವಾಲ್ವ್ ಆಗಿರೋದಿಲ್ಲ, ಲಿರಿಕ್ಸು ತುಂಬ ಸಂಗೀತಗಾರರು ಇರ್ತಾರೆ, ಪ್ಲೇ ಮಾಡೋರು. It's a collaborative process. So ನನ್ನ ಹೋಲ್ ಟೀಮ್ ಇನ್ವಾಲ್ವ್ ಆದವರೆಲ್ಲ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಾನು ಒಬ್ಬನೇ ಅದು ಕ್ರೆಡಿಟ್ ತಗೊಂಡ್ರೆ it be not fair. ನನ್ನ ಸೌಂಡ್ ಇಂಜಿನಿಯರ್ ಆಗಲಿ, ಅವರು ಮಿಕ್ಸಿಂಗಲ್ಲಿ ತುಂಬ ಎಫರ್ಟ್ ಹಾಕಿದ್ದಾರೆ. ಹೆಂಗೆ ಮಾಡಿದ್ದೀವಿ ಅಂತ ಹೇಳಿದ್ರೆ, ನಿಮ್ಗೆ ಆಲ್ಬಮಲ್ಲಿ ಕೇಳ್ಬೋದು. ತುಂಬ ಈಗ ನಾವು ಒಂದು ಲೈವ್ ಶೋ ಅಲ್ಲಿ ಕೂತ್ರೆ ನಿಮಗೆ ಹೆಂಗೆ ಕೇಳಿಸ್ಬೇಕು ಆ ಥರ ನಾವು ಕೇಳ್ಸಕ್ಕೆ ಟ್ರೈ ಮಾಡಿದ್ದೀವಿ ಆಲ್ಬಮಲ್ಲಿ. ಸೊ ಅದು ಆ ಥರ ಮಾಡಬೇಕಾದ್ರೆ ನಾವು ಹೇಗೆ ಇನ್ಸ್ಟ್ರೂಮೆಂಟ್ಸ್ನ ಕ್ಯಾಪ್ಚರ್ ಮಾಡ್ತೀವಿ ಅದೆಲ್ಲ ಕೌಂಟ್ ಆಗುತ್ತೆ.
ಮಾಡಬೇಕು
ಸೊ ಅದೇ ಈ ಮೀಡಿಯಮಿಂದ I would like to thank everyone. ಎಲ್ಲರಿಗೂ ನಾನು ತುಂಬ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ ನನ್ನ ಆಲ್ಬಮಲ್ಲಿ ವರ್ಕ್ ಮಾಡಿದಂಥ ಎಲ್ಲ ಮ್ಯೂಸಿಷಿಯನ್ಸ್ಗೆ.
ಸರ್, ಈಗ ನೀವೇ ಹೇಳಿದ್ರಿ ಸಂಗೀತ ನನ್ನ ಪ್ರಯತ್ನಕ್ಕೆ ತುಂಬ ಜನ ನನಗೆ ಸಪೋರ್ಟಿವ್ ಆಗಿದ್ದಾರೆ ಅಂತಂದ್ಬಿಟ್ಟು ಅಂತ. ಸಂಗೀತ ಜನರನ್ನ ಮುಟ್ಟಬೇಕು ಅಂತ ಹೇಳಿದ್ರೆ ಸಾಹಿತ್ಯ ಕೂಡ ಅಷ್ಟೇ ಚೆನ್ನಾಗಿ ಬರಬೇಕು.
ಹೌದು.
ಇಡೀ 2 ಗಂಟೆ, 2, 2.5 ಗಂಟೆ ಚಿತ್ರ ಏನಿದೆ PushpakaVimaana ಚಿತ್ರದಲ್ಲಿ 19 ನಿಮಿಷ 55 ಸೆಕೆಂಡ್ಗಳು ಏನು ನಿಮ್ಮ ಸಾಂಗ್ಸ್ ಇದೆ, 6 ಸಾಂಗ್ಸ್ಗಳು ಏನಿದೆ ಥೀಮ್ ಮ್ಯೂಸಿಕ್ನ ಸೇರಿಸಿ, ಅದರಲ್ಲಿ ನಮ್ಮ ಕಿರಣ್ ಕಾವೇರಪ್ಪ ಸರ್ ಕೂಡ ಒಂದು ಹಾಡಿಗೆ ತಮ್ಮ ಸಾಹಿತ್ಯವನ್ನು ಕೂಡ ಇದಕ್ಕೆ ನೀಡಿದ್ದಾರೆ. ಸೊ ಅವರ ಬಗ್ಗೆ ನಿಮ್ಮ ಎರಡು ಅಭಿಪ್ರಾಯಗಳು.
Kiran Kaverappa, like yes, professionally of course we are associated together ಮಾಡ್ತೇವೆ. ಅದಕ್ಕಿಂತ ಹೊರತಾಗಿ he is my very good friend. ನಾವು we are most of the time we are together, ಒಟ್ಟಿಗೆ ವರ್ಕ್ ಮಾಡ್ತಿರ್ತೀವಿ, ಮಾತಾಡ್ತಿರ್ತೀವಿ, ಮ್ಯೂಸಿಕ್ ಬಗ್ಗೆ, ಫಿಲ್ಮ್ಸ್ ಬಗ್ಗೆ ಮಾತಾಡ್ತಿರ್ತೀವಿ. To work with him it's my pleasure. ತುಂಬಾ ಖುಷಿ ಆಗುತ್ತೆ, ತುಂಬ ಅರ್ಥ ಮಾಡ್ಕೊತಾರೆ ನನ್ನ ಮ್ಯೂಸಿಕ್ ಪಲ್ಸ್ ಅವ್ರಿಗೆ ತುಂಬ ಅರ್ಥ ಆಗುತ್ತೆ. ಸೊ ಈ ಮೂವಿಯಿಂದಲ್ಲ, ಗೋಧಿ ಬಣ್ಣದಲ್ಲೂ ಅವರು ಬರೆದಿದ್ದಾರೆ.
ಬಣ್ಣ ಸರ್
ಪುಷ್ಪಕ ವಿಮಾನದಲ್ಲಿ ಈಗ ಫಿಲ್ಮಲ್ಲಿ ಇನ್ನೊಂದು ಹಾಡು ಬರುತ್ತೆ, ಸೊ ಅದು ಕಿರಣ್ ಕಾವೇರಪ್ಪ ಅವರು ಬರೆದಿದ್ದಾರೆ. ಅದೇ ಕಿರಣ್ ಕಾವೇರಪ್ಪ ಹೊರತಾಗಿ ಧನಂಜಯ ರಂಜನ್ ತುಂಬ ಚೆನ್ನಾಗಿ ಹಾಡು ಬರೆದಿದ್ದಾರೆ, ಪವನ್ ಒಡೆಯರ್ ಸರ್ ಬರೆದಿದ್ದಾರೆ, ಮತ್ತು ಕೆ ಕಲ್ಯಾಣ್ ಸರ್ ಮತ್ತು Jayan sir, they are masters, ಅವರು ಲೆಜೆಂಡ್ಸ್.
ಲೆಜೆಂಡ್ಸ್.
ಅವ್ರು ಬರ್ದಿರೋದು ನಮ್ಮ ಭಾಗ್ಯ ಈ ಮೂವಿಲಿ. ಅಷ್ಟು ಚೆನ್ನಾಗಿ ಬಾನ ತೊರೆದು ನೀಲಿ ಬರ್ದಿರೋದು ಜಯನ್ ಸರ್, ಅದು ಆ ಥಾಟೇ ಅಷ್ಟು ಚೆನ್ನಾಗಿದೆ ಆ ಸಾಂಗಲ್ಲಿ. ಕೆ ಕಲ್ಯಾಣ್ ಸರ್ ಬರ್ದಿರೋದು ಮುಗಿಲು ಬೆಳ್ ಮುಗಿಲು ಅಂತ ಅಷ್ಟು ಸೊಗಸಾಗಿ, ಅಂದರೆ ಒಂಥರ ಬೆಣ್ಣೆ ಥರ ಇರುತ್ತೆ ಅವ್ರು ಬರೆದ್ರೆ ಕಿವಿಗೆ. ಸಿಂಗರ್ಸ್ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಸಿದ್ಧಾರ್ಥ್ ಬೆಳ್ಮಣ್ ಅಂತ ಬಾನ ತೊರೆದು ನೀಲಿ
ಇಂದು
ಅದ್ಭುತವಾಗಿ ಹಾಡಿದ್ದಾರೆ. ಇಂದು ನಾಗರಾಜ್ ಅಷ್ಟು I am so thankful to Indu Nagaraj. ಅವರು ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದಾರೆ ನನ್ನ ಹಾಡೋಕ್ಕೆ. ಅದಾದಮೇಲೆ ಗಣೇಶ್ ಕಾರಂತು, Radio City super singer winner, ಅವರು ತುಂಬ, it was his first time for a movie debut ಅವ್ರದ್ದು, ಅವರು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಹರಿಚರಣ್ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಹರಿಚರಣ್ is like ನಮ್ಮ ಜನ್ರೇಷನ್ದು one of the most leading singer. But ನನ್ಗೆ ಅವ್ರಿಗೆ ಅದೇ ಎಲ್ಲ ಆಲ್ಬಮಲ್ಲಿ ಅವ್ರು ಹಾಡ್ತಿದ್ದಾರೆ. ಹರಿಚರಣ್ ಅಂದರೆ ಹೀಸ್ my, ಅವ್ರದ್ದು his voice ತುಂಬ, ಅವ್ರ ಟೆಕ್ಸ್ಚರ್ ತುಂಬ ಇಷ್ಟ ನನಗೆ. So I am thankful to everyone. ಈಗ ಎಲ್ಲ ಇನ್ಸ್ಟ್ರೂಮೆಂಟಲಿಸ್ಟ್ಗೂ ನಾನು ತುಂಬ ಕೃತಜ್ಞತೆ ಸಲ್ಲಿಸ್ತೀನಿ ಈ ಮುಖಾಂತರ.
ಹಾಗೆಯೇ ಕಿರಣ್ ಕಾವೇರಪ್ಪ ಸರ್ ಅವರು ಈ PushpakaVimaana ಚಿತ್ರಕ್ಕೆ ಹರಳೋ ಮಲ್ಲಿಗೆ ಮತ್ತು ಜೋಗಳವೇ ಎರಡೂ ಗೀತೆಗಳಿಗೆ ಸಾಹಿತ್ಯಗಳನ್ನ ಬರೆದಿದ್ದಾರೆ. ಇದರ ಬಗ್ಗೆ ಮತ್ತೆ ನಮ್ಮ ಚರಣ್ ಸರ್ ಜೊತೆಗೆ ನಿಮ್ಮ ಒಡನಾಟದ ಬಗ್ಗೆ ಒಂದೆರಡು ಮಾತುಗಳನ್ನ ನಮ್ಮ ಪ್ರೇಕ್ಷಕರಿಗೆ ಹೇಳಿ ಸರ್.
ಆಯ್ತಾಯ್ತು. ಹೌದು, ಚಿತ್ರಕ್ಕೆ PushpakaVimaana ಚಿತ್ರಕ್ಕೆ ಎರಡು ಹಾಡುಗಳನ್ನ ಬರ್ದಿದ್ದೀನಿ. ಒಂದು ಅರಳೋ ಮಲ್ಲಿಗೆ ಅಂತ, ಇನ್ನೊಂದು ಜೋಗುಳವೇ ನಾನು ನಿನಗೆ ಅಂತ. ಎರಡೂ ಗೀತೆಗಳು ಚಿತ್ರದಲ್ಲಿ ಒಂದು ಪ್ರಮುಖವಾದ ಒಂದು ಸನ್ನಿವೇಶದಲ್ಲಿ ಬರುತ್ತೆ. ಅಂದರೆ ಒಂದು ತಂದೆ ಮತ್ತು ಮಗಳ ಬಾಂಧವ್ಯ, ಅದ್ರ ಮೇಲೆ ಈ ಒಂದು ಗೀತೆ ಇದೆ, ಜೋಗುಳವೇ ನಾನು ನಿನಗೆ. ಅಂದರೆ ತಂದೆ ಒಂದು ಮಗಳಿಗೆ ಬೆಲೆ ಕಟ್ಟಲಾರ್ದಂಥ ಒಂದು ಬಾಂಧವ್ಯ ಅದು.
ಒಂದು ಬಾಂಧವ್ಯ.
ಏನು ಅಂದರೆ ಮುಂದೆ ನನ್ಗೊಂದು ಜನ್ಮ ಅಂತ ಇದ್ದರೆ ನಾನು ನಿನ್ನ ಮಗಳಾಗಿ ಹುಡ್ತೀನಿ ಅಂತ, ಮಗುವಾಗಿ ಹುಡ್ತೀನಿ ಅಂತ. ಇನ್ನು ಅರಳು ಮಲ್ಲಿಗೆ ಅದು ಕೂಡ ಒಂದು ಪ್ರಮುಖ ಸೀಕ್ವೆನ್ಸಲ್ಲಿ ಬರುತ್ತೆ. ಅದು ನಿಮಗೆ ಚಿತ್ರದಲ್ಲೇ ನೀವು ಆ ಹಾಡನ್ನು ಕೇಳ್ಬೋದು. ಅದೇ ಚರಣ್ ಭಾಯ್ ಬಗ್ಗೆ ಹೇಳಬೇಕಾದ್ರೆ is like my brother and very happy to be part of his composition. ಅಂದರೆ ಅವರ composition it's like it is not easy also and very complicated and yet very beautiful. ಅಂದರೆ ಗೋಧಿ ಬಣ್ಣಲ್ಲಿ ರಂಗಭೂಮಿ ಅಂತ ಒಂದು ಹಾಡಿಗೆ ಬರ್ತಿದ್ದೆ, ಇವಾಗ ಈ ಎರಡು ಹಾಡಿಗೆ ಬರ್ತೀನಿ. It speaks a lot. ಅಂದರೆ ಪ್ರತಿಯೊಂದು ಸಾಹಿತ್ಯ ಬರೆಯುವಾಗ composition tells a lot about that song. It extracts things from us. So I am very fortunate to write for him.
Thank you. I am fortunate to be working with you too. <laughs> ಇನ್ನೊಂದು ಮೆನ್ಷನ್ ನಾನು ಮಾಡಬೇಕಾಗುತ್ತೆ, ವೆರಿ ವೆರಿ ಇಂಪಾರ್ಟೆಂಟ್ ಆಸ್ಪೆಕ್ಟ್ ನಮ್ಮ ಮೂವಿಲಿ, that is the sound design. Sound design ಮಾಡಿರೋರು ಮಹಾವೀರ್ ಸಾಬಣ್ಣನ್ ಅಂತ. ಅವರು 2015 national award winner ಆಗಿದ್ದರು ಒಂದು ಕ್ವಾಡ ಅಂತ ಮರಾಠಿ ಮೂವಿಗೆ. ಅವರು ತುಂಬ ಚೆನ್ನಾಗಿ ಸೌಂಡ್ ಡಿಸೈನ್ ಮಾಡಿದ್ದಾರೆ ನಮ್ಮ ಮೂವಿಗೆ, and it adds so much to the movie, sound design. So ಅದೇ ಈ ಮುಖಾಂತರ ಅವ್ರಿಗೂ ತುಂಬ thanks ಹೇಳಬೇಕು ನನಗೆ. And of course our producer AR Vikhyat, ಇಷ್ಟು ನಮಗೆ ಎಲ್ಲ ರಿಸೋರ್ಸಸ್ ಕೊಟ್ಟಿದ್ದಕ್ಕೆ, ಆ ಒಳ್ಳೆ ಸ್ಪೇಸ್ ಕೊಟ್ಟಿದ್ದಕ್ಕೆ, ಟೈಮ್ ಕೊಟ್ಟಿದ್ದಕ್ಕೆ I want to thank you. And director ಬಗ್ಗೆ ಹೇಳ್ಬೇಕಂದ್ರೆ ರವಿನಾಥ್ ಸರ್ ಬಗ್ಗೆ, ಇದು ಅವ್ರ ಮೊದಲನೇ ಚಿತ್ರ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅವರೊಬ್ಬರೇ ಅಲ್ಲ, we as a team have worked very hard. He is the captain ನಮಗೆ. ಅವರ ಮಾರ್ಗದರ್ಶನದಲ್ಲಿ ನಾವು ಎಲ್ಲ ಕೆಲಸಗಳನ್ನ ಮಾಡ್ತೀವಿ. He had a very good vision ಈ ಮೂವಿಗೆ. ಸೊ ಅವ್ರಿಗೂ ನಾನು ತುಂಬ thanks ಹೇಳ್ತೀನಿ.
ಈ PushpakaVimaana ಚಿತ್ರನ ಹೊರತುಪಡಿಸಿ ಈಗ ಪಟಾಪಟ್ ಅಂತ ಒಂದು ಸಣ್ಣ ರೌಂಡು ನಿಮ್ಮಿಬ್ಬರಿಗೂ ಸಹ. ಮೊದಲನೇದಾಗಿ ನಾವು ಒಬ್ಬರ ವ್ಯಕ್ತಿಯ ಹೆಸರನ್ನ ಹೇಳ್ತೀವಿ, ಅವ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಅದನ್ನ ಒಂದು ಮಾತಲ್ಲಿ ಹೇಳಬೇಕು.
ತುಂಬ ಕಷ್ಟ, ಬಟ್ I will try.
Sir, ಮೊದಲನೇದಾಗಿ ಚರಣ್ ರಾಜ್ ಸರ್ಗೆನೆ ಪ್ರಶ್ನೆ. ರಮೇಶ್ ಅರವಿಂದ್ ಸರ್.
ಅದ್ಭುತ ನಟ, ಅದ್ಭುತ.
Rachita Ram.
ಅವರು ತುಂಬ ಒಳ್ಳೆ ನಟಿ ಹಾಗೂ ನಾನು ಕೇಳ್ಪಟ್ಟಿದ್ದೀನಿ ಅವರು ತುಂಬ ಒಳ್ಳೆ ಭರತನಾಟ್ಯಂ ಕಲಾವಿದೆ ಅಂತ. Yeah, and also she is such a good looking heroine.
Ravindranath sir.
ತುಂಬಾ talented director. I am sure he'll make it very big.
Sir, ಎಲ್ಲದಕ್ಕಿಂತ ಮುಖ್ಯವಾಗಿ ಮತ್ತು ಕೊನೆಯದಾಗಿ ಅಣ್ಣ ಅವರು ಡಾಕ್ಟರ್ ರಾಜ್ಕುಮಾರ್ ಅವರು.
Wow, that's ಅಂದರೆ ಅವರು he's like a god to us. ಅವ್ರ ನಟನೆ ಬಗ್ಗೆ ನಾವು ತುಂಬ ಚಿಕ್ಕವರು, ಏನು ಕಮೆಂಟ್ ಏನು ಹೇಳಲಿಕ್ಕೆ. ಅವರ ಸಂಗೀತದ ಸೈಡ್ ನೋಡಿದ್ರೆ ಕರ್ನಾಟಕ ಪ್ರೊಡ್ಯೂಸ್ ಮಾಡಿದಂಥ ಅತ್ಯುತ್ತಮ ಪ್ಲೇಬ್ಯಾಕ್ ಸಿಂಗರ್. ನಾವೆಲ್ಲ ಎಲ್ಲರೂ ಅವರವರ ಲೈಫ್ ಟೈಮಲ್ಲಿ ನಾವು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಮಿಮಿಕ್ ಮಾಡಿರ್ತೀವಿ, ಈ ಥರ ಹಾಡ್ತಿರೋದು. ಅಂದರೆ think is the best playback singer ನಮ್ಮ ಕರ್ನಾಟಕ ಹ್ಯಾಸ್ ಎವರ್ ಪ್ರೊಡ್ಯೂಸ್ಡ್. ಮತ್ತು ಅವ್ರ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಯಾವಾಗಲೂ ಇರಲಿ. ಒಳ್ಳೆ ಅಂದರೆ ಅವ್ರ he's a role model to us. ಹಿಂಗಿರಬೇಕು artist ಅಂದರೆ, ಹಿಂಗಿರಬೇಕು ಅಂತ we all look up to Doctor Rajkumar.
Sir, ಹಾಗೆಯೇ ಈಗ ಕಿರಣ್ ಕಾವೇರಪ್ಪ ಸರ್ ಅವರಿಗೆ ಪಟಾಪಟ್ ಪ್ರಶ್ನೆ. ಮೊದಲಿಗೆ ಜೂಹಿ ಚಾವ್ಲಾ.
Premaloka.
Baby ಯುವಿನಾ ಪಾರ್ಥವಿ ಅವರು.
Cuteness.
Vikhyath sir.
A very good friend.
ಕೊನೆಯದಾಗಿ ನೀವು ಒಬ್ಬರು ಸಾಹಿತ್ಯ ರಚನೆಕಾರರಾಗಿ ಕೊನೆಯದಾಗಿ ನಿಮಗೆ ಒಂದು ಪ್ರಶ್ನೆ, ಜಯಂತ್ ಕಾಯ್ಕಿಣಿ ಸರ್.
ಓಕೆ, ಗುರುಗಳು ಮತ್ತು ಇನ್ಸ್ಪಿರೇಷನ್. ಅಂದರೆ ಇತ್ತೀಚೆಗೆ ಒಂದು ಸಾಹಿತ್ಯ ಅಂತ ಏನು ಸಾಹಿತ್ಯದ ವಿಷಯ ಬಂದಾಗ ಅವ್ರ ಹೆಸರು ಮುಂಚೂಣಿಯಲ್ಲಿ ನಿಲ್ತದೆ ಅದು. ಹಾಗೆಯೇ ನವ್ಯ ಕಾವ್ಯ ಏನಿದೆ ಅದರಲ್ಲಿ ಕೂಡ he's a pioneer. So ಎಲ್ಲ ಯುವ ಚಿತ್ರ ಸಾಹಿತಿಗಳಿಗೆ ಅವರು ಆದರ್ಶವಾಗಿ ನಿಲ್ತಾರೆ.
ಕಿರಣ್ ಕಾವೇರಪ್ಪ ಸರ್, ನಿಮಗೆ ಇಡೀ ಈ PushpakaVimaana ಚಿತ್ರದಲ್ಲಿ ಜರ್ನಿ ಹೇಗಿತ್ತು?
PushpakaVimaana ಚಿತ್ರದಲ್ಲಿ ಲೈಕ್ ಚರಣ್ ಭಾಯ್ ಜೊತೆಗೆ ವರ್ಕ್ ಮಾಡಿದ್ದೆ ಒಂದು amazing experience. It's a beautiful well made cinema. ಅಂದರೆ ನಾನು ಬರೆದಿರುವಂಥ ಎರಡು ಹಾಡುಗಳು ಕೂಡ ನನ್ನ ಒಂದು ವಯಸ್ಸಿಗೆ ಮೀರಿದಂಥ ಒಂದು ಸನ್ನಿವೇಶ ಇತ್ತು ಅದು. ಅಂದರೆ ತಂದೆ ಮಗಳ ಒಂದು ಬಾಂಧವ್ಯ. ಮೊದಲನೇ ರಮೇಶ್ ಸರ್ ಅವ್ರಿಗೆ ಅವರ 100ನೇ ಚಿತ್ರಕ್ಕೆ ಹಾರ್ದಿಕ ಶುಭಾಶಯಗಳು. PushpakaVimaana ಚಿತ್ರ ಬಹಳ ಒಂದು ಎಲ್ಲ ತುಂಬ ಒಂದು ಖುಷಿಪಟ್ಟು ಮಾಡಿದಂಥ ಸಿನಿಮಾ. I can say ಇದು ಸಿನಿಮಾ ಅಲ್ಲ, ಅದೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಥಿಯೇಟ್ರಲ್ಲಿ ಜನರು ನೋಡಿದಾಗ, because the background score is a major plus point. ಭಾಳ ಚೆನ್ನಾಗಿ ಬಂದಿದೆ ಬ್ಯಾಕ್ಗ್ರೌಂಡ್ ಸ್ಕೋರ್. ಆ್ಯಂಡ್ ಎಲ್ಲರಿಗೂ ಏನು ಹೇಳ್ತೀನಿ ಅಂದರೆ ಅದೇ ಜನವರಿ 6ರಂದು ಚಿತ್ರ ಬಿಡುಗಡೆ ಆಗ್ತಾ ಇದೆ. ಚಿತ್ರಮಂದಿರಕ್ಕೆ ಹೋಗಿ ಚಿತ್ರವನ್ನು ನೋಡಿ and say no to piracy. Thank you.
Sir, ಇಷ್ಟೆಲ್ಲ ಮಾತಾಡಿದ ಮೇಲೆ PushpakaVimaana ಚಿತ್ರದ ಬಗ್ಗೆ ಒಟ್ಟಾರೆ ಅಭಿಪ್ರಾಯ ನಿಮ್ಮ ಎರಡು ಮಾತುಗಳಲ್ಲಿ.
PushpakaVimaana ಚಿತ್ರ ಒಂದು emotional journey. It's a musical. ಎಲ್ಲರೂ ತುಂಬ ಚೆನ್ನಾಗಿ ನಟಿಸಿದ್ದಾರೆ, ಎಸ್ಪೆಷಲಿ ರಮೇಶ್ ಸರ್. ನಾನಂತೂ I am blown away for his performance. ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ ಮೂವಿಲಿ. ರಚಿತಾ ರಾಮ್ ಆಗಿರ್ಬೋದು, ರಚಿತಾ ರಾಮ್, ಯುವಿನಾ ಎಲ್ಲರೂ. ಮತ್ತು ಸುಮಾರು ಬೇರೆ ಪಾತ್ರಗಳಿವೆ. The main is the father and the daughter relationship. ಅದ್ರ ಸುತ್ತ ಸುಮಾರು ಪಾತ್ರಗಳಿವೆ which are very good characters. ಹೇಗೆ ಅವರು ಇನ್ಫ್ಲುಯೆನ್ಸ್ ಮಾಡ್ತಾರೆ ಹೆಂಗೆ. So it's a great story. Bhuvan ಅವರು ತುಂಬ ಚೆನ್ನಾಗಿ ಅವ್ರು ಕೆಲಸ ಮಾಡಿದ್ದಾರೆ.
Cinematography.
It's a visual treat. ಈ ಚಿತ್ರ ಜಾನ್ವರಿ 6ರಂದು ಬಿಡುಗಡೆ ಆಗಲಿದೆ. ಸೊ ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಈ ಚಿತ್ರವನ್ನು ನೋಡಿ ನಮಗೆ ಶುಭ ಹಾರೈಸಿ. We need all your love, support and encouragement. And definitely ಇದರಿಂದ ನಮ್ಗೆ ಏನಾಗುತ್ತೆ ಅಂದರೆ we will work more hard and bring out better movies in the future. So ಎಲ್ಲರೂ ಹೋಗಿ ನೋಡಿ, that's our request, because we have done this movie with utmost sincerity and with ತುಂಬ ಇಷ್ಟಪಟ್ಟು ಮಾಡಿದ್ದೀವಿ ಈ ಮೂವಿನ.
ಸರ್, ಹಾಗೇನೆ.
ಆರೋ ಆರೀರಾರೋ ಆರಾರೋ ಆರಾರೋ, ಜನುಮವೇ ಇದ್ದರೆ ನನಗೆ ಜನಿಸುವೆ ಮಡಿಲಲಿ ನಿನದೇ, ಜನುಮವೇ ಇದ್ದರೆ ನನದೇ ಜನಿಸುವೆ ಮಡಿಲಲಿ ನಿನದೇ, ಜೋಗುಳವೇ ನಾನಿನಗೆ, ಜೋಗುಳವೇ ನಾನಿನಗೆ, ಆರೋ ರಾರಿರಾರೋ ಆರೋ ರಾರೀರಾರೋ ಆರಾರೋ ಆರಾರೋ ಆರೋ ರಾರೀರಾರೋ ಆರಾರೋ ಆರಾರೋ.